ಏ ಸರ್ವರೋಳು ಶಿವ ತಾನು ಸಾಕ್ಷಾತ್ ಇರಲಿಕ್ಕಾಗಿ ಅಲ್ರಿ ಹೋಗಿ ಪೂಜಾ ಮಾಡಿ ನಂತಿ ಧರಣಿ ಕಲ್ಲಿಗೆ. ಹುಡುಗಿ ಹೋಗಿ ಪೂಜಾ ಮಾಡಿನಂತೆ ಧರಣಿ ಕಲ್ಲಿಗೆ. ಏ ಸಾವು ತನಕ ದುಡಿದ್ರ ನಿಮ್ಮ ಭಾವ ಭಕ್ತಿ ಶುದ್ಧ ಇಲ್ಲ. ಏ ಭವ ಬಂಧನ ದಾಟಿ ನೀನು ಹೋಗುದು ಎಲ್ಲಿಗೆ? ಎಷ್ಟ ತಿಳಿಸಿ ಹೇಳಬೇಕ್ರಿ ಅಪ್ಪ ಹುಚ್ಚ ಮಲ್ಲಿಗೆ. ಎಷ್ಟ ತಿಳಿಸಿ ಹೇಳಬೇಕ ಇಂಥ ಹುಚ್ಚ ಮಲ್ಲಿಗೆ. ಏ ಮೊದಲ ತಾನು ಬ್ರಹ್ಮನಾಗಿ ಬ್ರಹ್ಮನ ಶೋಧ ಮಾಡಿ ನೋಡಿ. ಲೇ ಬ್ರಹ್ಮ ಸ್ವರೂಪ ಕಾಣತೈತಿ ಎಲ್ಲ ಕಣ್ಣಿಗೆ. ಹೌದು, ಬ್ರಹ್ಮ ಸ್ವರೂಪ ಕಾಣತೈತಿ ಎಲ್ಲ ಕಣ್ಣಿಗೆ. ಏ ಬಾಯಿಲೆ ಬ್ರಹ್ಮ ಎಂದು ಮಾಯಿ ಬೆನ್ನ ಹತ್ತಿದಾರ. ಲೋ ಮಾಯಿ ಬಾತಿನ್ಯಾಗ ಯುವಕ ಒಯ್ತಾರ ಮಣ್ಣಿಗೆ. ಸುಳ್ಳೆ ಎಚ್ಚರ ತಪ್ಪಿ ಹುಚ್ಚಾಗ ಹುಚ್ಚಿ ಡೊಣ್ಣಿಗೆ. ಸುಳ್ಳೆ ಎಚ್ಚರ ತಪ್ಪಿ ಹುಚ್ಚಾಗ ಹುಚ್ಚಿ ಡೊಣ್ಣಿಗೆ. ಏ ಮೊದಲ ತಾನು ಬ್ರಹ್ಮನಾಗಿ ಬ್ರಹ್ಮಾಂಡ ಶೋಧ ಮಾಡಿ ನೋಡ್ರಿ. ಮತ್ತೇನ್ ಹೇಳ್ತಾರ ಕವಿಗಳು? ಸಂಸಾರ ಮಾಡೋಂಗ ಸತಿ ಬೇಕು,
ಸುಖ ಬೇಡ, ಶಕ್ತಿ ಬೇಕು.
ಇರೋ ತನಕ ತುಂಬದದ ನಾವು ಬಾಡಿಗೆ.
ಹೌದು.
ಸುಖ ದುಃಖ ಸೌನೆಂದು ಸಂಸಾರ ತ್ಯಾಗ ಮಾಡಿದವ.
ಯಾರು ಬೇಕಾಗ್ತಾರ ಬ್ಯಾಡತನ, ಇದೆಲ್ಲ ಸುಳ್ಳು ಅಂತಾನೆ.
ಯಾರೂ ಬೇಕಾಗಿಲ್ಲ ಅಂತ ತನ್ನ ಜೋಡಿಗೆ.
ಅವ ಯಾಕೆ ಕರ್ಕೊಂಡು ತಿರ್ಗ್ಯಾನಪ್ಪ ಇಂಥ ಖೋಡಿ ಅಂತ.
ಅದು ಖರೆ ಖರೆವಾದ ಮಾತದ.
ಇದು ನಡು ಬಂದದ, ನಡು ಕೈ ಹಿಡಿದದ, ನಡುವೆ ಬಿಡ್ತದ.
ಇದು ನಡುನ ಬಿಡ್ತದ.
ಎಲ್ಲಿದೋ ಹೆಂಡತಿ, ಎಲ್ಲಿದೋ ಗಂಡ, ಎಲ್ಲಿದೋ ಮಕ್ಕಳು, ಎಲ್ಲಿದೋ ಯಾರು, ಹ್ಯಾಂಗ ಬಂದದ ಹಂಗೆ ಹೊಂಟು ಹೋದ ಒಂದೇ.
ಹಂಗೆ ಹೋಗ್ತದ.
ಇದೆಲ್ಲ ಸುಳ್ಳು ತಮ್ಮ ತಿಳಿತದ.
ತಿಳಿತದ.
ತಿಳಿದು ಏನ್ ಮಾಡ್ದಪ್ಪ?
ಏನ್ ಮಾಡ್ಬೇಕು ಕತ್ತೀರಿ.
ಅದಕ್ಕಾಗಿ ಇದು ಅರಿವಿನ ಜನ್ಮ ಅಂದಾರ.
ಏನು ಅರಿವಿನ ಜನ್ಮ ಅಂದಾರ.
ಅದಕ್ಕೆ ಇವ್ರೇ ಅಂತ ತೋರ್ಸ್ರಿ, ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತೇನ್ರಪ್ಪಯ್ಯ?
ಹಾ ಹಾ ಅಂದಾರು.
ಅವ್ರು ಅಂದಾರ. ಅಪ್ಪ ಅವ್ವಗಳು ಅಂದಿಲ್ಲ,
ಅವ್ವಗಳು ಅಂದಿಲ್ಲ, ಅಪ್ಪ ಅವ್ವ ಅಂದಿಲ್ಲ, ಹೌದು ಹೌದು.
ಇವ್ರಿಗೆ ಅಂದಾರು. ಯಾರು ಆ ಗುರುಗಳು?
ಹೌದು.
ಈ ನಮ್ಮ ಗಂಡ ಮಹಾತ್ಮ ಸಂತ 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 ಜನಕ್ಕೆಲ್ಲ ಇವ್ರು ಬೋಧ ಕೊಟ್ಟಾರ ಅವರು.
ಹೆಂಗ ಕೊಟ್ಟಾರಂತೀರಿ?
ಅವ್ವಗಳಿಗೆ ಕೊಟ್ಟಿಲ್ಲ.
ಹೌದು ಹೌದು, ಕೊಟ್ಟಿಲ್ಲ ಕೊಟ್ಟಿಲ್ಲ.
ಇವಾಗ ಹಂಗೆ ಬಿಟ್ಟಾರ.
ಇವ್ರು ಹೆಂಗ ಬಿಟ್ಟಾರ್ರಿ?
ಅದ್ರ ಹಣಿ ಬರ್ದಾಗ ಅಟ್ಟೆ ಇತ್ತು, ಅಟ್ಟೆ ಸಿಕ್ಕದವ್.
ಇವ್ ಹಂಗ ಹೋಗ್ತಾವ ಹೋಗಾವು ಏನ.
ಅದಕ್ಕೆ ಈ ಅರಿವಿನ ಜನ್ಮ ಇರ್ವಿ 80 ಕೋಟಿ ಜೀವರಾಶಿಗಳ ಮಾನವ ಜನ್ಮ ಶ್ರೇಷ್ಠ ಯಾಕಂದದಪ್ಪ?
ಹಾ. ಯಾಕಂದದ?
ಏನು ಕೆಪ್ಪಗದ ತಿಳಂದಾರೋ, ಏನು ಕರ್ರಿ ಅಂತೇಳಂದಾರೋ, ಏನು ಅರಿವಿ ಚಲೋ ಹೊಡ್ತಾರೆ ಧಮ್ಮದ ಗೌಡು ನಂಗೆ ತಿಳಂದಾರೋ
ಹಾ ಹಾ. ಅಂದಾರೋ. ಯಾಕೆ ಶ್ರೇಷ್ಠ ಅಂದಾರು?
ಈ ಹೆಣ್ಮಗಳ ಭಾಳ ಚೆಡ್ಡಿ ಭಾಳ ಸಣ್ಣ ತೆಳ್ಳಗದಳತ್ತಾರೋ.
ಹಾ ಹಾ.
ಇದಕ್ಕೆ ನಮ್ದು ಏನಿಲ್ಲ.
ಸೈಕಲ್ ಮೋಟ್ರ್ ಮುರಿದು ಹೋಗೈತ್ರಿ ಹೆಣ್ಮಗಳು ಕೂತ್ಲಂದ್ರ ಆಟ ತೆಳಗದಾಳ.
ಹ್ಯಾಂಗ್ ಕೂತಾರ ನೋಡ್ರಿ, ಜೇಲ್ದಂದ್ ಜಾಮೀನ್ದಾಗ ಬಿಡಿಸ್ಕೊಂಡು ಬಂದವ್ರು ನಮ್ಮನಿ.
ಮತ್ತೆ ಅವ್ರು ಬಿಟ್ಟಿರ ಏನು ಮತ್ತೆ ಜನ ಹಾಕೋದು ಬರ್ತೈತಿಲ್ಲ,
ಮೂರು ಮಂದಿ ಹ್ಯಾಂಗ್ ಕೂತಾರ ನೋಡ್ರಿ ಅವ್ರು.
ಮತ್ತೆ ಜೈಲಿನ ಹಾಕ್ಲ ಬರ್ತೈತಿತ್ರಿ.
ಇಲ್ಲ ವಾರಂಟು ಬರ್ತೈತಿ.
ಹೌದು ಹೌದು.
ಅದಕ್ಕೆ ಮಾನವ ಜನ ಶ್ರೇಷ್ಠ ಯಾಕಂದ ಪದ ಇದರ ಅರಿವೈತಿ,
ಇದ್ರಾಗ ಮರುಮಾರುವದ.
ಇದರಲ್ಲಿ ಅರಿವೈತಿ.
ಹೌದು ಹೌದು.
ಇನ್ನೊಂದು ಜೀವರಾಶಿಯಲ್ಲಿ ಅರಿವಿಲ್ಲ, ಇನ್ನೊಂದು ಪ್ರಾಣಿಯಲ್ಲಿ ಅರಿವಿಲ್ಲ.
ಹಾ. ಇಲ್ಲ ಇಲ್ಲ.
ಯಾಕಂತಂದ್ರೆ ಅದೇನ ಈ ಮಾನವ ಜನ್ಮಕ್ಕೆ ಬಂದಿಲ್ಲ.
ಮಾನವ ಜನ್ಮಕ್ಕೆ ಬಂದಿಲ್ಲ.
ಈಗ ನೋಡಿ, ನಾವು ಈಗ ನಾಯಿ ನೋಡಿ, ಇಲ್ಲೇ ಒಂದು ನಾಯಿ ಬಂದದ, ಅದ್ರಂಗ ಓ ಓ ಮಾಡ್ಲಿಕ್ಕೆ ಬರ್ತದಿಲ್ಲ, ಆಡಿನಂಗೆ ಒದರ್ಲಿಕ್ಕೆ ಬರ್ತದಿಲ್ಲ, ಕತ್ತಿ ಹಂಗೆ ಒದರ್ಲಿಕ್ಕೆ ಬರ್ತದಿಲ್ಲ, ದನಗಳಂಗೆ ಒದರ್ಲಿಕ್ಕೆ ಬರ್ತದಿಲ್ಲ.
ಹಾ. ಬರ್ತದ. ಬರ್ತದ. ಕತ್ತಿ ಹಂಗ ಬರ್ತದ. ಎಲ್ಲ ಬರ್ತದ.
ಯಾಕೆ ಬರ್ತದೆ? ಇವೆಲ್ಲ ಅವ ಆಕೆ ಬಂದಾನ,
ಏನು ಮಾನವ ಜನ್ಮ ಇದೆಲ್ಲ ಆಗಿ ಇಲ್ಲಿ ಸುತ್ತಿ ಸುತ್ತಿ ಇಲ್ಲಿ ಬಂದದ.
ಅವೆಲ್ಲ ಹೊರಗಳು ಕಲ್ಕೋತ ಬಂದಾನ ಅಂತ ಹೇಳಿ ಓದಲಿಕ್ಕೆ ಬರ್ತೈತಿ.
ಹೌದು ಹೌದ್ರಿ.
ಇವು ಈ ಮಾನವ ಜನ ಅವಕ್ಕಿನ್ನ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಅದಕ್ಕೆ ಮಾನವ ಜನ ಶ್ರೇಷ್ಠ ತಂದಾರ.
ಮಾನವ ಜನ್ಮ ಶ್ರೇಷ್ಠ ಅಂದಾರು.
ಅರಿವಿನ ಜನ್ಮ ಇದು ಐಪ.
ಹೌದು.
ಇಲ್ಲಿ ಎಚ್ಚರದಿಂದ ಏನು ಬಾಳೆ ಮಾಡ್ತಿ ಮಾಡ್ಕೋ, ಏನು ಬೇಡಿದ್ದೆಲ್ಲ ಐತಿ ಅಲ್ಲಿ.
ಏನು ಬೇಡಿದೆಲ್ಲ ಇದ.
ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಮುಕ್ತ ಫಲ ಎಲ್ಲ ಇಲ್ಲಿ ಭಗವಂತ ನಿನಗಾಗಿ ಇಟ್ಟಾನ.
ಏನು ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಮುಕ್ತ ಫಲ ಏನು ಬೇಕೆಲ್ಲ ಬೇಡ.
ಅದಕ್ಕೆ ಏನ್ ಬೇಕೆಲ್ಲ ಇಟ್ಟಾನಪ್ಪ ಅಂತಂದ್ರೆ ನೀನು ತಗೊಳಕ್ಕೆ ನಿಮ್ಮ ದೈವದೊಳಗೆ ಬರ್ದಿಲ್ಲ. ಯಾರೇನ್ ಮಾಡೋರು?
ಯಾರೇನು ಮಾಡ್ದದ?
ಇದು ಪೂರ್ವ ಜನ್ಮದ ಕರ್ಮ ಅಂತ, ರಾಮ ಜನ್ಮದ ಕರ್ಮ.
ಹೌದು ಹೌದ್ರಿ.
ನಡೀಲಿ.
ಏ ಸಂಸಾರ ಮಾಡವ್ ಸತಿ ಬೇಕು, ಸುಖ ಬೇಡ ಶಕ್ತಿ ಬೇಕು. ಅಲ್ರಿ ಇರು ತನಕ ತುಂಬೋದಾದ ನಾವು ಬಾಡಿಗೆ. ಹೌದು, ಇರೋ ತನಕ ತುಂಬೋದಾದ ನಾವು ಬಾಡಿಗೆ.
ಏ ಸುಖ ದುಃಖ ಸವನ ಎಂದು ಸಂಸಾರ ತ್ಯಾಗ ಮಾಡಿದಾವ. ರೇ ಯಾರು ಬೇಕಾಗಿಲ್ಲ ಅಂದ ತನ್ನ ಜೋಡಿಗೆ. ಅವ ಯಾಕೆ ಕರ್ಕೊಂಡು ತಿರುಗಾನಪ್ಪ ಎಂತ ಕೋಡಿಗೆ? ಅವ ಯಾಕೆ ಕರ್ಕೊಂಡು ತಿರುಗಾನಪ್ಪ ಎಂತ ಕೋಡಿಗೆ? ಪಾರಮಾರ್ಥಕ್ಕಾಗಿ ನೀ ದುಡಿ ದೇಹ ಮಾಡ ಪುಡಿ, ದುಡದಷ್ಟೇ ಪಡಿಯ ನಿನ್ನ ಬಗಲಾಗ, ನಿನ್ನ ಬಗಲಾಗ. ಎಡಿ ಮಾಡಿ ಉಣ್ಣು ಅಗಲಾಗ ಹುಡುಗಿ ಅಗಲಾಗ. ಎಡಿ ಮಾಡಿ ಉಣ್ಣು ಅಗಲಾಗ ಹುಡುಗಿ ಅಗಲಾಗ. ದುಡಿಲಾರ್ಕ ಆದಿಮಾನ ಗೇಡಿ ಬಲ್ಲಾಗ ಬೇಡಿ, ಏನ ಬೇಡ್ತಿ ಕೋಡಿ ಕಾಲೆ ಮುಗಲಾಗ, ಕಾಲೆ ಮುಗಲಾಗ. ಇಲ್ಲಿ ಶೋಧ ಮಾಡ ತೊಗಲಾಗ ನಿನ್ನ ತೊಗಲಾಗ. ಏ ತಗಲ ಹೇಳು ತಗಲ ಇದು ತಗಲವಗೆ ಭುಗಲ ಯಾಕ? ಅಲ್ರಿ ಹಗಲು ರಾತ್ರಿ ಗುರುವಿನ ಮೇಲೆ ಇಡು ಭಕ್ತಿ. ಹುಡುಗಿ ಹಗಲು ರಾತ್ರಿ ಗುರುವಿನ ಮೇಲೆ ಇಡು ಭಕ್ತಿ.
ಮೇಲ್ ಬಿಟ್ಟಂಗ ಎಕ್ಸ್ಪ್ರೆಸ್.
ಆಹಾ. ಏ ಆಕಾರ ಆಗೋಕ್ಕಿಂತ ಮೊದಲೇ ನಿರಾಕಾರ ನೀರ ಇತ್ತು.
ಹೌದಪ್ಪ, ಹೌದು.
ರೇ ಆಲ್ದ ಎಲೆ ಮೇಲೆ ಅದೇ ನಾರಾಯಣ ಅದೇ ಯಾಳ್ಯಾಕ. ಹುಡುಗಿ ಆಲ್ದ ಎಲೆ ಮೇಲೆ ಅದೇ ನಾದೇ ಯಾಕ? ಏ ಹೇಸಿ ನಿನಗ ಏನ ಗೊತ್ತು, ಕಾಶಿ ಕಾಂಡ ಓದಿ ನೋಡು. ಲೇ ಗಿಡದ ಬೇರ ಇಳದಿದಾವ ಸಪ್ತ ಪಾತಾಳಕ, ಅಲ್ಲಿ ಆದಿಶೇಷ ಸುರುಳಿ ಹೊಡೆದ ಆಧಾರ ಆಗೋದಕ. ಅಲ್ಲಿ ಆದಿಶೇಷ ಸುರುಳಿ ಹೊಡೆದ ಆಧಾರ ಆಗೋದಕ್ಕಾಗಿ. ಏ ಆದಿನಾರಾಯಣ ಎಂತವೆಂದು ಅಂತರ್ಲ್ಯಾಂಗ ತಿರುಗ್ತೈತೆ ಅಂದು. ಲೇ ಕೇಳು ಮಂದಿ ಭಾಳ ಆಗ್ಯದ ಈಗ ಕೈಲಾಕ. ಹೌದು, ಕೇಳು ಮಂದಿ ಭಾಳ ಆಗ್ಯದ ಈಗ ಕೈಲಾಕ. ಏ ಹುಟ್ಟಿದ ಕೂಡಲೇ ಹುಲ್ಲ ಗೆಜ್ಜಿ ಕಟ್ಟುದಂಗ ಆದಿತ್ಯ ಅಂದೋ. ಲೇ ಎಷ್ಟೋ ವರ್ಷ ಜಪ ಮಾಡಿ ಹೊಂದರ ಮೋಕ್ಷಕ, ಸರ್ವ ಜೀವರಾಶಿ ಸಲುವಾವೆ ಅಂದ ವೈದನ ವೈಕುಂಠಕ. ಸರ್ವ ಜೀವರಾಶಿ ಸಲುವಾವೆ ಅಂದ ವೈದನ ವೈಕುಂಠಕ. ಯಮನಾರು ನಿಂತಾರ ದಾರಿಗೆ ಹೇಳ್ತೀಯಾರಿ, ನೆನೆಯ ಗುರವಿಗೆ ನೋಡ್ಬೇಡ. ಕಣ್ಣೀಶನ ಮೇಲೆ ಇಡು ಚೇತ ಹುಡಗಿ ಇಡು ಚೇತ. ಕಣ್ಣೀಶನ ಮೇಲೆ ಇಡು ಚೇತ ಇಡು ಇಡು ಚೇತ. ಲೇ ಕಂದ ಕಲ್ಲನ ಬಂದು ಬಾದಾಗ, ಏ ಗುರುವಿನ ಮೇಲೆ ಇಡಬೇಕ ಭಕ್ತಿ. ಹೌದು, ಗುರುವಿನ ಮೇಲೆ ಇಡಬೇಕ ಭಕ್ತಿ.
ಏನು ಹೇಳ್ತಾನೆ ಹೆಣ್ಮಗಳು?
ಏನಂತಾರಪ್ಪ?
ಒಂದ ಮುಳ್ಳಿನ ತುದಿ ಮೇಲೆ
36,000 ಹಳ್ಳಿ.
36,000 ಹಳ್ಳಿ.
ಹೌದು.
ಒಂದೊಂದು ಹಳ್ಳ್ಯಾಗ
9 ಲಕ್ಷ ಜನ ಕಂಡಿ.
9 ಲಕ್ಷ ಜನ ಕಂಡಿ.
ಅದೇ 9 ಅಂದ್ರೆ 9 ನಮೂನೆದ ಭಕ್ತಿ ಬೇಕೇನ ಮಾನವನಿಗೆ?
ಎತ್ತಿನ ಹೆಜ್ಜಾಗ.
ಎತ್ತಿನ ಹೆಜ್ಜೆ ಅಂದ್ರೆ ನೋಡ್ರಿ, ಇದೇನು ಮನುಷ್ಯನ ಒಂದು ದೃಷ್ಟಿ ಐತಿ.
ಮನುಷ್ಯನ ದೃಷ್ಟಿ ಅದ.
ಇದೊಂದು ಎತ್ತಿನ ಹೆಜ್ಜೆ ಐತಿ.
ಹೌದೌದು.
ಸುತ್ತೆಲ್ಲ ನೀರು ಕಾಣ್ತದ.
ಏನು ಈ ಕಣ್ಣು ಒಳಗ ನೀರು ಕಾಣಿಸ್ತದ ಸುತ್ತೆಲ್ಲ.
ನಟ್ ನಡುವ ಬೆಂಕಿ ಕಾಣದ ಕಾಣ್ತದ.
ಬೆಂಕಿ ಕಾಣದಂಗ ಕಾಣ್ತದ.
ಮತ್ತೇನಂತಾರ?
ಅದ ಬೆಂಕಿ ಕಾಣದಂಗ ಕಾಣ್ತದ.
ಸುತ್ತು ನೀರು ಕಂಡೆ, ನೀರಿನ ನಡುವ ಬೆಂಕಿ ಕಂಡೆ.
ಹೌದೌದು.
ಇದೆಲ್ಲ ಇದ್ರ ಮೇಲೆ ಇದೆ ಐತದ. ಮತ್ತೇನೈತಿಪ್ಪ?
ಇದ್ರ ಮ್ಯಾಗಿಂದ ಆತ.
ಮತ್ತೇನಂತಾರೆ ಹೇಳ್ರಿ ಹಂಗೆ?
ಮತ್ತೆ ಹೇಳೋಣ್ರಿ ಇನ್ ಮುಂದ.